ತುಂಬಾ ಖುಷಿ ಆಗ್ತಿದೆ. ನಾನು ಸುಮಾರು ವರ್ಷದಿಂದ ಹೇಳ್ತಿದ್ದೆ ಮದ್ವೆ ಆಗು ಅಂತ. ಈಗ ಫೈನಲಿ ಮದ್ವೆ ಆಗ್ತಿದ್ದಾನೆ. ಇಬ್ಬರಿಗೂ ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಜೀವನ ಇನ್ ಮುಂದೆ ಸ್ಟಾರ್ಟ್ ಆಗ್ತಿದೆ ಅವನಿಗೆ. ಅಂಡ್ ಎಲ್ಲ ಒಳ್ಳೇದಾಗ್ತಾ ಬಂದಿದೆ, ಇನ್ ಮುಂದೆನೂ ತುಂಬಾ ಒಳ್ಳೇದಾಗತ್ತೆ. All the best. Tips ನಾವೇನ್ ಕೊಡಂಗಿಲ್ಲ, ಮದ್ವೆ ಆಗ್ತಾನಲ್ಲ ಕಲಿತಾನ ಮೌನ ಇವಾಗ. ಸೊ ಕಲ್ಸ್ತಾರ, ಮನೆಗ್ ಬರೋರು ಕಲ್ಸ್ತಾರೆ. ನೀನಾರು ಎಷ್ಟು
ಕಂಗ್ರ್ಯಾಚುಲೇಷನ್ಸ್ ಇಬ್ಬರಿಗೂ, ಕಂಗ್ರ್ಯಾಚುಲೇಷನ್ಸ್. ಖುಷಿ ಖುಷಿಯಾಗಿರ್ಲಿ.
ಅವರೇ ಕಲ್ತ್ಕೋತಾರೆ. ನಾನು ಯಾವತ್ತೂ ತುಂಬಾ ಒತ್ತಡ ಮಾಡಿರ್ಲಿಲ್ಲ, ಆರಾಮಾಗಿರು ಅಂತಾನೆ ಹೇಳ್ತಾ ಇದ್ದೆ. ಬಟ್ ಆಮೇಲೆ ಅವನ್ಗೆ ಪಾಪ ಟೈಮ್ ಬಂತು, ಆಗ್ಬೇಕು ಅಂತ ಫಿಕ್ಸ್ ಆಗಿ ಆಗ್ತಿದ್ದಾನೆ ಇವಾಗ. ಅದು ನೋಡ್ಬೇಕು. ಟಿಪ್ಸ್ ನಾನು ಏನ್ ಕೊಡ್ಲಿ ಸರ್, ಏನ್ ಆರಾಮಾಗಿರ್ಬೇಕಷ್ಟೇ. ಅಂದ್ರೆ ಏನೇ ಇದ್ರು ಖುಷಿ ಖುಷಿಯಾಗಿರಿ, ಹಂಚ್ಕೊಳ್ಳಿ ನಿಮ್ಮಿಬ್ರು ಮಧ್ಯಾಹ್ನ ಅಷ್ಟೇ, ಆರಾಮಾಗಿರ್ಲಿ ಅಷ್ಟೇ.
Thank
ತುಂಬಾ ಖುಷಿ ಆಗ್ತದೆ. Dhanu is a very good friend of mine. So ಯಾವಾಗ್ಲೂ ಒಂದ್ ಮದ್ವೆ ಆಗ್ಬೇಕು ಅಂತ ಕಾಯ್ತಾ ಇದ್ದೆ. ಸೊ ಇವತ್ತು ಆ ದಿನ ಬಂದಿದೆ. So very very nice and very nice pair. So ತುಂಬಾ ಖುಷಿ ಆಗ್ತಾ ಇದೆ.
ಇಬ್ರಿಗೂ ಒಳ್ಳೇದಾಗ್ಲಿ. ಧನಂಜಯ್ ಅವ್ರಿಗೆ ಇನ್ನೂ ಎಷ್ಟು ಒಳ್ಳೆ ಕೆಲಸ ಮಾಡೋದಕ್ಕೆ Dhanyatha ಅವರು ಸ್ಫೂರ್ತಿ ಆಗ್ಲಿ, ಜೊತೆ ಆಗ್ಲಿ ಅಂತ ವಿಶ್ ಮಾಡ್ತೀನಿ. ಇಬ್ರಿಗೂ ತುಂಬಾ ಒಳ್ಳೇದಾಗ್ಲಿ.